ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ನಮ್ಮ ಇವತ್ತಿನ ಹೆಲ್ದಿ ಲಿಟಲ್ ಚಾಮ್ಸ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ಈ ಕಾರ್ಯಕ್ರಮದ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್ ನಮ್ಮ ಇಂಡಿಯನ್ ಎಥ್ನಿಕ್ ಡಿಸೈನರ್ ಮತ್ತು ಒರಿಜಿನಲ್ ಕಾಂಜಿವರಂ ಸಿಲ್ಕ್ ಸ್ಯಾರಿಗೆ ಬಹಳಷ್ಟು ಫೇಮಸ್ ಆಗಿರೋ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್ ಚಿಕ್ಕಪೇಟೆ ಬೆಂಗಳೂರು ಇವತ್ತು ನಿಮಗೆಲ್ಲರಿಗೂ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋಂಥ ನಟ್ ಪೌಡರಿಂದ ಮಾಡುವಂತ ವೀಟ್ ಪ್ಯಾನ್ ಕೇಕ್ನ ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ ನಟ್ ಪೌಡರ್ ಪ್ಯಾನ್ ಕೇಕ್ ರೆಸಿಪಿಗೆ ಬೇಕಾಗಿರುವಂಥ ಸಾಮಗ್ರಿಗಳು ಬಾಳೆಹಣ್ಣು ಗೋಧಿ ಹಿಟ್ಟು ಉಪ್ಪು ನಟ್ಸ್ ಪೌಡರ್ ಒಂದು ಕಪ್ ನೀರು ಇಲ್ಲಿ ಈ ರೆಸಿಪಿಗೆ ನಾನು ಸುಮಾರು ಒಂದು ಬೌಲಷ್ಟು ವೀಟ್ ಪೌಡರ್ನ ನಾನು ತೊಗೊಂಡಿದ್ದೀನಿ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸು ಒನ್ ಬೈ ಒನ್ ನಾನು ಬ್ಲೆಂಡರ್ಗೆ ಹಾಕೋತೀನಿ ಯಾಕಪ್ಪ ಅಂದರೆ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿ ದೋಸೆ ರೀತಿಯಲ್ಲಿ ನಾವು ಹಾಕ್ತಾ ಹೋದರೆ ಸ್ಮೂತಾಗಿ ಸಾಫ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ ಮತ್ತು ತಿನ್ನಬೇಕಾರೆ ಕೂಡ ಇದು ಗಟ್ಟಿಯಾಗಿ ಸಿಗೋದಿಲ್ಲ ಒಂದು ಬೌಲ್ ಗೋಧಿ ಹಸಿಟ್ಟನ್ನು ನಾನು ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ ಆಲ್ರೆಡಿ ಸ್ಮ್ಯಾಶ್ ಮಾಡಿರೋ ಅಂದರೆ ಒಂದು ಚಿಕ್ಕ ಏಲಕ್ಕಿ ಬಾಳೆಹಣ್ಣ ನಾನು ತಗೊಂಡು ಅದನ್ನು ಸಿಪ್ಪೆನ ತೆಗೆದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಈ ಮಿಶ್ರಣಕ್ಕೆ ತುಂಬ ಬಹಳಷ್ಟು ಮುಖ್ಯವಾದಂಥ ನಟ್ಸ್ ಪೌಡರ್ನ ನಾನು ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಟೂ ಸ್ಪೂನ್ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಎರಡು ಚಿಟ್ಕಿಯಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಈ ಮಿಶ್ರಣಕ್ಕೆ ಒಂದು ಬಟ್ಲು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ಒಂದು ಒಳ್ಳೆ ಸ್ಮೂತ್ ಕನ್ಸಿಸ್ಟೆನ್ಸಿಗೆ ಬಂದಿದೆ ಇದನ್ನು ಒಂದು ಸಪ್ರೇಟ್ ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಈಗ ನೋಡಿ ನಮಗೆ ಪ್ಯಾನ್ ಕೇಕ್ಗೆ ಬೇಕಾಗಿರುವಂತಹ ಬ್ಯಾಟರ್ ರೆಡಿ ಇದೆ ಅಂದರೆ ಗೋಧಿ ಹಿಟ್ಟಿನ ಮತ್ತು ನಟ್ ಪೌಡರ್ನ ಹಿಟ್ಟು ದೋಸೆ ಹಿಟ್ಟು ರೆಡಿ ಇದೆ ಇದನ್ನು ನಾವು ಚಿಕ್ಕ ಚಿಕ್ಕ ದೋಸೆಗಳನ್ನಾಗಿ ಮಾಡಿಕೊಟ್ರೆ ಮಕ್ಕಳು ಅತ್ಯಂತ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ತಿಂತಾರೆ ಈಗ ರೆಡಿ ಇರೋವಂಥ ಈ ಪ್ಯಾನ್ ಕೇಕ್ ಮಿಶ್ರಣನ ನಾನು ಚೆನ್ನಾಗಿ ಹೀಟ್ ಆಗಿರೋ ಅಂಥ ತವಾ ಮೇಲೆ ಹಾಕ್ತಾ ಇದ್ದೀನಿ ಮಕ್ಕಳಿಗೆ ಬಹಳಷ್ಟು ಇಂಟ್ರೆಸ್ಟಿಂಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಾಗಿ ಅಂಥ ಅಡುಗೆ ಪದಾರ್ಥಗಳನ್ನ ನಾವು ಕೊಡ್ತಾ ಹೋದರೆ ತುಂಬ ಆಸೆ ಬಿದ್ದು ತಿಂತಾರೆ ಈಗ ನೋಡಿ ನಟ್ ಪೌಡರ್ನಿಂದ ಮಾಡುವಂಥ ಪ್ಯಾನ್ ಕೇಕ್ನ ಯಾವ ವಿಧಾನ ಅಂತ ನಾನು ನಿಮಗೆ ತೋರಿಸೀನಿ ಜನ್ರಲ್ ಆಗಿ ನೀವು ಮನೆಯಲ್ಲಿ ಮಾಮೂಲಿಯಾಗಿ ದೋಸೆ ಮಾಡೋದು ಇಡ್ಲಿ ಮಾಡೋದು ಕಾಮನ್ ಆಗಿ ಇರುವಂಥದ್ದೇ ಅದರಿಂದ ಸಿಗೋ ನ್ಯೂಟ್ರಿಷನಲ್ ವ್ಯಾಲ್ಯೂಗಿಂತನೂ ಇದರಲ್ಲಿ ವ್ಯಾಲ್ಯೂ ಅಡಿಷನ್ ಆಗಿದೆ ಯಾವ ಥರ ಅಂತ ಅಂದರೆ ನಮ್ಮ ನಟ್ ಪೌಡರ್ನ ಇದಕ್ಕೆ ಆ್ಯಡ್ ಮಾಡಿರೋದ್ರಿಂದ ಇದರ ನ್ಯೂಟ್ರಿಷನಲ್ ವ್ಯಾಲ್ಯೂ ಬಹಳಷ್ಟು ಹೆಚ್ಚಾಗಿದೆ ಮತ್ತು ದೋಸೆ ತಿನ್ನೋ ದೋಸೆನ ಇನ್ ಇಷ್ಟಪಟ್ಟು ತಿನ್ನೋ ಮಕ್ಕಳಿಗೆ ಕೂಡ ಇದು ಬಹಳಷ್ಟು ಉಪಯೋಗಕಾರಿಯಾಗಿರುತ್ತೆ ನೀವು ಆ ದೋಸೆ ಮಿಶ್ರಣಕ್ಕೆ ಈ ಥರ ನಟ್ಟು ಪೌಡರ್ನ ಆ್ಯಡ್ ಮಾಡಿ ತುಂಬನೇ ವೆರೈಟಿ ಡಿಸೈನ್ಸ್ ಥರ ನೀವು ಮಾಡಿ ಕೊಟ್ಟಾಗ ಮಕ್ಕಳು ಅದನ್ನು ಅತ್ಯಂತ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ ಮತ್ತು ಅಷ್ಟೇ ಅಲ್ದಿರ ಪದೇ ಪದೇ ಮಾಡಿಕೊಡಿ ಅಂತ ಕೂಡ ಕೇಳಿ ತಿಂತಾರೆ ಇದಕ್ಕೆ ಇನ್ನಷ್ಟು ಹೆಲ್ದಿಯಾಗಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡೋದಿಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮತ್ತೆ ದೋಸೆ ಎದ್ದೊಳ್ಳೋದಿಕ್ಕೆ ಕೂಡ ಇದು ತುಂಬಾ ಉಪಯೋಗಕಾರಿಯಾಗುತ್ತೆ ಇದನ್ನು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಬೆಟರು ಚೆನ್ನಾಗಿ ಒಂದು ಹದಕ್ಕೆ ಬರುತ್ತೆ ಮಕ್ಕಳಿಗೆ ಅಡುಗೆ ಮಾಡಬೇಕಾದ್ರೆ ನಮಗೆ ಜನ್ರಲಿ ತುಂಬ ಪೇಷನ್ಸ್ ಇರಬೇಕಾಗುತ್ತೆ ಬಿಕಾಸ್ ಅವ್ರು ನಾವು ಏನು ಕೊಟ್ಟರು ಒಪ್ತಾ ಇರೋದಿಲ್ಲ ಅದನ್ನೇ ನಾವು ಕೊಡೋವಂಥ ನ್ಯೂಟ್ರಿಷನಲ್ ಫುಡ್ನೇ ಸ್ವಲ್ಪ ಅಲಂಕಾರ ಮಾಡಿ ಡಿಫ್ರೆಂಟ್ ಡಿಸೈನ್ಸ್ ಆಗಿ ಮಾಡಿ ಕೊಟ್ಟಾಗ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ ಈಗ ನೋಡಿ ಪ್ಯಾನ್ ಕೇಕ್ ಆಲ್ಮೋಸ್ಟ್ ರೆಡಿ ಇದೆ ಒಂದು ಸೈಡು ಚೆನ್ನಾಗಿ ರೋಸ್ಟ್ ಆಗಿದೆ ಇದನ್ನು ನಾನು ಇನ್ನೊಂದು ಸೈಡ್ಗೆ ಟರ್ನ್ ಮಾಡ್ಕೊತೀನಿ ಮೃದುವಾಗಿರುವಂತ ನಟ್ಸ್ ಪ್ಯಾನ್ ಕೇಕ್ ರೆಡಿ ಆಗ್ತಾ ಇದೆ ಸಂಜೆ ಮಕ್ಕಳು ಶಾಲೆಯಿಂದ ಬರ್ ಬಂದಾಗ ಮಮ್ಮಿ ಏನಾದ್ರು ಸ್ನ್ಯಾಕ್ಸ್ ಬೇಕು ತುಂಬಾ ಹಶ್ವಾಗ್ತಾ ಇದೆ ಇಲ್ಲ ಹೊರಗಡೆ ಹೋಗಿ ನಾನು ಮಸಾಲೆ ಪುರಿ ತಿನ್ಕೊಂಡು ಬರಲಾ ಇಲ್ಲ ಹೊರಗಡೆಯಿಂದ ನನಗೆ ಜಾಮೂನು ಅಥವಾ ಶುಗರ್ ರಿಚ್ ಇರುವಂತಹ ನ ನನಗೆ ಅಂಗಡಿಯಿಂದ ತರಿಸ್ಕೊಡು ಅಂತ ಕೇಳ್ತಾ ಇರ್ತಾರೆ ಅಂಥ ಸಮಯದಲ್ಲಿ ನೀವು ತುಂಬಾ ಸುಲಭವಾಗಿ ಮನೆಯಲ್ಲೇ ಸಿಗುವಂತ ಇಂಗ್ರೀಡಿಯಂಟ್ಸ್ನ ಉಪಯೋಗಿಸಿ ಈ ಥರ ಹೈಲಿ ನ್ಯೂಟ್ರಿಷಿಯಸ್ ಪ್ಯಾನ್ ಕೇಕ್ನ ಮಾಡ್ಕೊಡೋದ್ರಿಂದ ಅವರು ಚೆನ್ನಾಗಿ ಸವದು ಜಸ್ಟ್ ಹಶು ಹಂಗೋದು ಅಷ್ಟೇ ಅಲ್ದಿರ ಅವರು ತುಂಬಾ ನ್ಯೂಟ್ರಿಷಿಯಸ್ ಆಗಿರೋ ಫುಡ್ನ ಸೇವನೆ ಮಾಡೋದ್ರಿಂದ ಅತ್ಯಂತ ಬಲಶಾಲಿಗಳಾಗಿ ಹೈಲಿ ಎನರ್ಜೆಟಿಕ್ಕು ಮತ್ತು ಸ್ಟ್ರಾಂಗರ್ ಆ್ಯಂಡ್ ಶಾರ್ಪರ್ ಆಗೋದ್ರಲ್ಲಿ ನಮಗೆ ಡೌಟೇ ಇರೋದಿಲ್ಲ ಈಗ ಪ್ಯಾನ್ ಕೇಕ್ ರೆಡಿ ಇದೆ ನೋಡಿ ತುಂಬ ಸುಂದರವಾಗಿ ಕಾಣ್ತಾ ಇದೆ ಅಟ್ರಾಕ್ಟಿವ್ ಆಗಿ ಇದನ್ನು ನಾನು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ ನೋಡಿ ಪ್ಯಾನ್ ಕೇಕು ತುಂಬ ರೆಡಿಯಾಗಿದೆ ತುಂಬಾ ಸಾಫ್ಟಾಗಿ ತುಂಬಾ ಸಾಫ್ಟಾಗಿ ಹೈಲಿ ನ್ಯೂಟ್ರಿಷಿಯಸ್ ಆಗಿರೋಂಥ ಬಿಸಿ ಬಿಸಿ ಪ್ಯಾನ್ ಕೇಕ್ ರೆಡಿಯಾಗಿದೆ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಇಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ನ್ಯೂಟ್ರಿಷಿಯಸ್ ಅಡುಗೆನ ನೀವು ಮಾಡಿ ಖಂಡಿತ ಅವರು ಸಂಜೆ ಸ್ಕೂಲಿಂದ ಬಂದಾಗ ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮ್ನಲ್ಲಿ ಕೂಡ ಮಾಡಿ ಕೊಡ್ಬೋದು ಅಂತ ಹೇಳ್ತಾ ಇದೇ ರೀತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಹೈಲಿ ನ್ಯೂಟ್ರಿಷಿಯಸ್ ನಟ್ ಪೌಡರ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ